ಹಾ, ಕೊಟ್ಟಿದ್ದೀರಲ್ಲ. ಆಮೇಲೆ ಪುನಃ ಏನ್ ರಾತ್ರಿ ಪುನಃ ಬರ್ದು ನೀವು ರಾತ್ರಿ ಹನ್ನೊಂದು ಗಂಟೆಗೆಲ್ಲ ಬರ್ದು ಕೊಡ್ತೀರಿ. ನಮ್ಗೆ ನ್ಯೂಸ್ ಇತ್ತು ನೀವು ಹನ್ನೊಂದು ಗಂಟೆವರೆಗೆ ಆಫೀಸಲ್ಲಿ ಇದ್ದೀರಿ ಅಂತ.
ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ನೇಮೋತ್ಸವ ಸಮಿತಿ ಅಧ್ಯಕ್ಷ ಗಣೇಶ್ ಪ್ರಸಾದ್, ಶ್ರೀ ಕಲ್ಲಮಳಿಗೆ ಇಷ್ಟದೇವತಾ ಮುಂಡಿತ್ತಾಯ ದೈವಸ್ಥಾನ, ಶಂಭೂರು ಗ್ರಾಮ, ಬಂಟ್ವಾಳ ತಾಲೂಕು ಇಲ್ಲಿ ದೈವಸ್ಥಾನದಲ್ಲಿ ಮಾರ್ಚ್ ಹನ್ನೊಂದರವರೆಗೆ ಜರುಗಲಿರುವ ವಾರ್ಷಿಕ ನೇಮೋತ್ಸವವನ್ನು ಅಧಿಕಾರಿಗಳು ತಡೆದಿದ್ದಾರೆ. ಇದರಿಂದ ನೇಮೋತ್ಸವ ನಡೆಸಲು ಸಾಧ್ಯವಾಗಿಲ್ಲ ಎಂದರು. ಸದ್ರಿ ದೈವಸ್ಥಾನಕ್ಕೆ ಸೇರಿದ ಭಂಡಾರದ ಮನೆಗಳ ಪೈಕಿ ಇಳಂತಬೆಟ್ಟಿನ ಒಂದನೇ ಭಂಡಾರ ಮನೆಯವರ ಕೆಲವರ ಆಕ್ಷೇಪದ ಹಿನ್ನೆಲೆಯಲ್ಲಿ ಮತ್ತು ಕೆಲವು ಪ್ರಭಾವಿ ವ್ಯಕ್ತಿಗಳ ಒತ್ತಡದಿಂದ ಈ ರೀತಿಯಾಗಿದೆ. ಇದರಿಂದಾಗಿ ವಾರ್ಷಿಕ ನೇಮೋತ್ಸವಕ್ಕೆ ಅಡ್ಡಿಯಾಗಿದೆ ಎಂದು ಆರೋಪಿಸಿದರು. ಎಸಿಯವರ ಆದೇಶದ ಪ್ರಕಾರ ಹಿಂದೂ ಧಾರ್ಮಿಕ ಸಂಸ್ಥೆಯು ಅಧಿಸೂಚಿತ ಪಟ್ಟಿಯಂತೆ ಸದ್ರಿ ದೈವಸ್ಥಾನ ಇಲಾಖಾ ಅಧೀನಕ್ಕೆ ಒಳಪಟ್ಟಿದ್ದು, ಸದ್ರಿ ದೈವಸ್ಥಾನದ ಸಂಪ್ರದಾಯಬದ್ಧವಾದ ಉತ್ಸವಗಳನ್ನು ನಡೆಸಲು ಇಲಾಖೆಯಿಂದ ನೇಮಿಸಲ್ಪಟ್ಟ ವ್ಯವಸ್ಥಾಪನಾ ಸಮಿತಿಗೆ ಮಾತ್ರವೇ ನಿಯಮಾನುಸಾರ ಅವಕಾಶಗಳಿವೆ. ಶ್ರೀ ಕಲ್ಲಮಳಿಗೆ ಇಷ್ಟದೇವತಾ ಮುಂಡಿತ್ತಾಯ ದೈವಸ್ಥಾನ, ಶಂಭೂರು ಗ್ರಾಮ ಇಲ್ಲಿನ ಅಧಿಕೃತ ವ್ಯವಸ್ಥಾಪನಾ ಸಮಿತಿ ಮೂಲಕವೇ ಉತ್ಸವಗಳನ್ನು ನಡೆಸಲು ನಿಯಮಾನುಸಾರ ಅಗತ್ಯ ಕ್ರಮ ವಹಿಸುವಂತೆ ಕೋರಲಾಗಿದೆ. ಆದರೆ ಬಳಿಕ ಸಹಾಯಕ ಕಮಿಷನರ್ ಮತ್ತು ತಹಶೀಲ್ದಾರ್ ಹಠಾತ್ತಾಗಿ ಇಲ್ಲಿನ ನೇಮೋತ್ಸವಕ್ಕೆ ತಡೆ ಆದೇಶ ನೀಡಿದ್ದಾರೆ. ಇದರಿಂದ ಊರಿನ ಭಕ್ತರಿಗೆ ತುಂಬಾ ನೋವಾಗಿದೆ ಎಂದರು.
ನಮಗೆ ಎ ಸಿ ಬಂದಿದ್ದರು ಎ ಸಿಗೆ ಆದೇಶವನ್ನು ಮಾಡಲು ಬಿಡದೆ ಒಂದು ನಾಲ್ಕೈದು ಗಂಟೆ ತನಕ ಅಲ್ಲಿ ಗೊಂದಲ ಸೃಷ್ಟಿಸಿ ಲಾ ಕಡೆಯ ಹಂತದಲ್ಲಿ ನೇಮೋತ್ಸವವನ್ನು ರದ್ದು ಮಾಡಿದ ಪರಿಸ್ಥಿತಿ ನಿನ್ನೆ ಮೊನ್ನೆ ಉಂಟಾಗಿದೆ. ಇದರಿಂದ ಗ್ರಾಮಸ್ಥರಲ್ಲಿ ಎಲ್ಲ ಅಸಮಾಧಾನ, ಗೊಂದಲ ಸೃಷ್ಟಿಯಾಗಿ ಎಲ್ಲರ ಆತಂಕದ ಸ್ಥಿತಿಯಲ್ಲಿ ಇರುವ ಸಂದರ್ಭದಲ್ಲಿ ಈಗ ಎಂಡೋಮೆಂಟ್ ಎ ಸಿ ಅವರು ನಮಗೆ ಆ ಮಾಡಿದ ಆದೇಶದ ಮುಖಾಂತರ ನೇಮೋತ್ಸವ ನಡೆಸಲು ಅವಕಾಶ ಇದ್ದರೂ ಅವರೂ ಒತ್ತಡದಿಂದಾಗಿ ಯಾವುದೇ ನೇಮೋತ್ಸವ ನಡೆಸಲು ಸಾಧ್ಯ ಆಗಿರಲಿಲ್ಲ ನಮಗೆ.
ಸುದ್ದಿಗೋಷ್ಠಿಯಲ್ಲಿ ಭಂಡಾರಮನೆಯ ಸೀತಾರಾಮ ಪೂಜಾರಿ, ದೈವಗಳ ಆರಾಧನಾ ಸಮಿತಿ ಪದಾಧಿಕಾರಿಗಳಾದ ಸಂತೋಷ್ ಕುಮಾರ್, ನವೀನ್ ಕೋಟ್ಯಾನ್, ನೋಣಯ್ಯ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.